ನಾವು ಇದುವರೆಗೂ ನೋಡೇ ಇಲ್ಲ ಇಂಥ ಬಿಸಿಲು. 43 ಡಿಗ್ರಿ, 100ರಿಂದ 240ವರೆಗೂ ರೇಟ್ ಹರಾಜಾಗಿದೆ. ಓಡಾಡಕ್ಕೆ ಆಗ್ತಾ ಇಲ್ಲ, ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ, ರೈತರಿಗೆ ಲಾಸ್ ಆಗ್ತಾ ಇದೆ, ಈ ತರ ಡ್ಯಾಮೇಜ್ ಆಗುತ್ತೆ. ಒಂದು ಕಂಟ್ರೋಲ್ ಆದ್ರೆ ಇನ್ನೊಂದು ಆಗ್ತಾ ಇದೆ. ಕರೆಂಟ್ ಮೈನ್ ಕರೆಂಟ್ ಇಲ್ಲ, ನೀರಿಲ್ಲ ಬೋರ್ಗಳಲ್ಲಿ. ನೋಡಿ, ಇವಾಗ ರೇಟ್ ಬರುತ್ತೆ ಅಂದ್ರೆ ಫಸಲಾಗಿರಲ್ಲ. ನಮ್ಮ ಒಡ್ಡಲ್ಲಿ ಟೊಮೊಟೊ ಮಾರ್ಕೆಟ್ ಅಲ್ಲಿ ಕ್ವಾಲಿಟಿ ಇದೆ. ಎಲ್ರಿಗೂ ನಮಸ್ಕಾರ. ಏನು ಇತ್ತು, ಒಡ್ಡಲ್ಲಿ ಟೊಮೊಟೊ ಮಾರ್ಕೆಟ್ ಅಲ್ಲಿ 100ರಿಂದ 240ವರೆಗೂ ರೇಟ್ ಹರಾಜಾಗಿದೆ. ಎಷ್ಟೇ ಹರಾಜಾದ್ರೂ ರೈತರಿಗೆ ಲಾಸ್ ಆಗ್ತಾ ಇದೆ. ಯಾಕಂದ್ರೆ ಕ್ವಾಲಿಟಿ ಬರೋಕ್ಕೆ ಫುಲ್ಲು ಬಿಸಿಲು, 43 ಡಿಗ್ರಿ ನಿನ್ನೆ. ಆ ಡಿಗ್ರಿ ಅದು ಆ ಬಿಸಿಲಲ್ಲಿ ಟೊಮೊಟೊ ಕಿತ್ಕೊಂಡ್ಬಂದ್ರೆ ಇಲ್ಲಿಗೆ ಬರೋಷ್ಟೊತ್ತಿಗೆ ಈ ತರ ಡ್ಯಾಮೇಜ್ ಆಗುತ್ತೆ. ಇಲ್ಲಿಂದ ಪಾರ್ಸಲ್ 4 ದಿವಸ ಹೋಗ್ಬೇಕಂದ್ರೆ 4 ದಿವಸ ಹೋಗೋಕ್ಕೆ ಆಗಲ್ಲ. ನಿನ್ನೆನೆ ಬಂದ್ರು ಪಾರ್ಸಲ್ ಅವರು, ನಿನ್ನೆ ತೆಗ್ದಿದ್ದಾರೆ. ಅದು 3 ದಿವಸ 4 ದಿವಸ ಹೋಗಿ ಜರ್ನಿ ಆಗಿ ಅಲ್ಲಿ ಟೊಮೊಟೊ ಸೆಟ್ ಆದ್ರೆ ಸುಮಾರು ಒಂದು 10 ವ್ಯಾಪಾರಸ್ಥರು ಬರ್ತಾರೆ ಮಾರ್ಕೆಟ್ಗೆ. ಈ 10 ವ್ಯಾಪಾರಸ್ಥರು ಬಂದ್ರೆ ಸ್ವಲ್ಪ ರೇಸ್ ಆಗುತ್ತೆ. ಇವತ್ತು ಮಾರ್ಕೆಟಲ್ಲಿ 100, 150, 200 ಹೋಗಿ ಟೊಮೊಟೊ ಎಲ್ಲ ಲಾಸ್ ರೈತರಿಗೆ. ಆದ್ರೆ ಕ್ವಾಲಿಟಿ ಬರಕ್ಕೆ ಫುಲ್ಲು ಬಿಸಿಲಾಗಿರೋದ್ರಿಂದ ಕ್ವಾಲಿಟಿ ಬರಕ್ ಆಗ್ತಾ ಇಲ್ಲ. ಅದು ಯಾವುದೋ ಒಂದು ತೊಂದರೆ ಆಗುತ್ತೆ ರೈತರಿಗೆ. ಊಜಿ ಬರುತ್ತೆ, ಊಜಿ ಕಂಟ್ರೋಲ್ ಆಯ್ತು ಅಂದ್ರೆ ವೈರ್ಲೆಸ್ ಬರುತ್ತೆ, ವೈರ್ಲೆಸ್ ಕಂಟ್ರೋಲ್ ಆದ್ರೆ ಬಿಸಿಲು, ಬಿಸಿಲು ಯಾವುದೋ ಒಂದು ಕಂಟ್ರೋಲ್ ಆದ್ರೆ ಇನ್ನೊಂದು ಆಗ್ತಾ ಇದೆ. ಇವಾಗ ಬಿಸಿಲು ಬಂದಾಗ ಟೊಮೆಟೊ ಸ್ವಲ್ಪ ಮೆತ್ತಗಾಗುತ್ತೆ. ಅದಕ್ಕೋಸ್ಕರ ಇವಾಗ ವ್ಯಾಪಾರಸ್ಥರು ದೂರದವ್ರು ಬರಕ್ಕೆ, ಹೊರ ರಾಜ್ಯಗಳು ಬರೋರು ಸ್ವಲ್ಪ ಲೇಟ್ ಹಿಂದೇಟ್ ಆಗ್ತದೆ. ಅವ್ರು ಬಂದ್ರೆ ಸ್ವಲ್ಪ ರೇಸ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ರೈತರು ದ್ವಾರೆ ದ್ವಾರ ದ್ವಾರ ಈ ತರ ದ್ವಾರ ಕಿತ್ಕೊಂಡ್ಬಂದ್ರೆ ಏನೋ ಒಂದು 50 ರೂಪಾಯಿ ಜಾಸ್ತಿ ಆಗುತ್ತೆ. ಇವಾಗಿನ ರೇಟಲ್ಲಿ 200 ಹೋಗೋದು 250 ಹೋಗುತ್ತೆ. ಎಲ್ಲರೂ ರೈತರು ಈ ತರ ಕ್ವಾಲಿಟಿ ತಕೊಂಬಂದ್ರೆ ಸ್ವಲ್ಪ ರೇಸ್ ಆಗುತ್ತೆ. ಏನೋ ನಾವು ಹಾಕಿದ ಬಂಡವಾಳನ ಬರುತ್ತೆ. ಇನ್ನೊಂದ್ಸಲಿ ಆ ತೋಟ ಮಾರಕ್ಕೆ ನಾವು ಮಾಡಕ್ಕೆ ಆ ಬಂಡವಾಳನ ಆಗತ್ತೆ ಅಂತೇಳಿ ನಾನು ಹೇಳಕ್ಕೆ.
ಈಗ ನಿಮ್ ಪ್ರಕಾರ ರೈತರಿಗೆ ಎಷ್ಟು ಬೆಲೆ ಹೋದ್ರೆ ವರ್ಕೌಟ್ ಆಗುತ್ತೆ? ಬೆಲೆ ಎಷ್ಟು ಹೋದ್ರೆ ವರ್ಕೌಟ್ ಆಗುತ್ತೆ?
ಸರ್, ಸುಮಾರು 200 ರೂಪಾಯಿ ಹೋದ್ರೆ ಒಳ್ಳೆ ಬೆಲೆಯಾಗಿ ಒಳ್ಳೆ ಫಸಲು ಬಂದು 200 ರೂಪಾಯಿ ಆದ್ರೆ ಅಸಲಾಗತ್ತೆ. 200, 250 ಆದ್ರೆ ಅಸಲಾಗತ್ತೆ. ಅದ್ರ ಮೇಲೆ ಹೋದ್ರೆ ರೈತರಿಗೆ ಏನೋ ಅಷ್ಟೇ ಇಷ್ಟು ಬರೋದು.
ಹಂಗೂ ಈಗ ಬೆಳೆ ಚೆನ್ನಾಗಿದೆ. ಬಿಸಿಲಲ್ಲಿ ಅವರು ಇದು ಮಾಡಿ ರೈತರು ಕರೆಂಟ್ ಬಿಲ್ ಇದೆ ಇರುತ್ತಲ್ಲ, ಹಂಗೂ ಬೆಳೆ ಚೆನ್ನಾಗಿದೆ, ಬಟ್ ಬೆಳೆ ರೇಟ್ ಇಲ್ಲ.
ಅದೇ ಇವಾಗ ಏನು ಅಂದ್ರೆ ಬೆಲೆ ಚೆನ್ನಾಗಿದೆ ಅಂದ್ರೆ ಈ ಬಿಸಿಲಿಗೆ ಟೊಮೊಟೊ ಇದು ಡ್ಯಾಮೇಜ್ ಆಗ್ತಾ ಇದೆ. ಬೆಲೆ ಆಗಿದ್ರು ಇದು ಇಲ್ಲಿಂದ ಇವಾಗ ನಾಟಿ ಮಾಡಿರೋದು ಇವಾಗ ಅದ್ರಲ್ಲಿ ಅರ್ಧ ಬರಲ್ಲ ಟೊಮೊಟೊ ರೇಟ್ ಇದು ಫಸಲು. ಯಾಕಂದ್ರೆ ಅಸಲು ಬಿಸಿಲಿದೆ. ಯಾಕಂದ್ರೆ ಅದ್ ನೋಡಿ ಇವಾಗ ಕರೆಂಟ್ ಇಲ್ಲ, ಕರೆಂಟ್ ಮೈನ್ ಕರೆಂಟ್ ಇಲ್ಲ, ನೀರಿಲ್ಲ ಬೋರ್ಗಳಲ್ಲಿ. ಎಷ್ಟೋ 1200, 300, 400 ಹೋಗಿದ್ದಲ್ಲ, ಅದ್ರಲ್ಲಿ ನೀರು ಕಡಿಮೆ ಆಗೋಗಿದೆ. ಇವಾಗ ಏನಾಗಿದೆ, ಇವಾಗ ಕರೆಂಟು ಈ ರೈತರು ಏನ್ ಮಾಡೋದು, ಯಾವ ಟೈಮ್ ಬರುತ್ತೋ ಯಾವ ಟೈಮ್ ಬರುತ್ತೋ ಅಂತ ನಿಂತ್ಕೊಂಡು ನೋಡ್ಕೊಂಡು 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 ಇದು ಮಾಡ್ತಾರೆ, ಮಿಷಿನ್ ಸ್ಟಾರ್ಟ್ ಮಾಡ್ತಾರೆ. ಅದ್ರಲ್ಲಿ ಅರ್ಧಂಬರ್ಧ ನೀರು ಬಂದ್ರೆ ಇದು ಒಣಗೋಗಿರುತ್ತೆ. ಈ ಒಣಗೋಗಿರೋದು ಸ್ವಲ್ಪ ಹೋಗೋಷ್ಟೊತ್ತಿಗೆ 3-4 ದಿವಸ ಆಗುತ್ತೆ ನೀರು ತಿರ್ಗಾ ಬಿಡೋಕ್ಕೆ. ಈ ಮಳೆ ಬೀರೋವರೆಗೂ ಏನು ಮಾಡಕ್ ಆಗ್ತಾ ಇಲ್ಲ.
ನಿಮ್ ಪ್ರಕಾರ ಈ ಬಿಸಿಲು ಮೊದಲು ಇತ್ತ ಯಾವಾಗ?
ನಾವು ನಾವು ಈ ನಮ್ಗೆ ನಾವು ಇದು ನೋಡೇ ಇಲ್ಲ. ನಾವು ಇದುವರೆಗೂ ನೋಡೇ ಇಲ್ಲ ಇಂಥ ಬಿಸಿಲು. 43 ಡಿಗ್ರಿ, 43 ಡಿಗ್ರಿ, 43 ಡಿಗ್ರಿ ನಿನ್ನೆ ಇತ್ತು. ನಿನ್ನೆ ನಾನು ಮಾತಾಡಿದೆ, ಇದೇ ಮಾದರಿ 43 ಡಿಗ್ರಿ ಇದೆ. ಇಲ್ಲಿ ಈ ಕಡೆ ಅಷ್ಟೇ, ಗುಲ್ಬರ್ಗ, ಕಲಬುರ್ಗಿ ಅದೆಲ್ಲ 45, 46 ಇದೆ. ನಮ್ಮ ರೈತರಿಗೆ ಅದೇ ನಾನು ಒಂದು ಮನವಿ ಮಾಡ್ತೀನಿ, ದಯವಿಟ್ಟು 12 ಗಂಟೆಯಿಂದ 3 ಗಂಟೆವರೆಗೂ ಬಿಸಿಲಲ್ಲಿ ಬರಬೇಡ್ರಿ. ಯಾಕಂದ್ರೆ ನಾವು ಚೆನ್ನಾಗಿದೆ, ನಮ್ಮ ರೈತರು ಚೆನ್ನಾಗಿ, ಎಲ್ಲರೂ ಚೆನ್ನಾಗಿದ್ರೇನೆ ನಾವು ಇನ್ನೊಂದ್ಸಲ ನಾವು ಮಾಡ್ಬೋದು. ಇವಾಗ ತೋಟದಲ್ಲಿ ಕರೆಂಟ್ ಇರಲ್ಲ, ಅದಕ್ಕೂ ಪ್ರಾಬ್ಲಮ್ ಅಲ್ಲೇ ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಇವತ್ತು 43 ಬಂದಿದೆ ಅಂದ್ರೆ ಸ್ವಲ್ಪ ಮಳೆ ಬಂದ್ರೆ, ಆ ದೇವರ ಆಶೀರ್ವಾದದಿಂದ ಮಳೆ ಬಂದ್ರೆ ಸ್ವಲ್ಪ ಫಸಲು ಚೆನ್ನಾಗಾಗುತ್ತೆ, ಟೊಮಾಟೊ ತೋಟ ಚೆನ್ನಾಗಾಗುತ್ತೆ, ರೇಟು ಸ್ವಲ್ಪ ಬರುತ್ತೆ. ಆ ಮಳೆ ಬರ್ಬೇಕಂತೇಳಿ ಆ ದೇವರು ಕುಡುಮಲ ವಿನಾಯಕ, ಮುಳಬಾಲ್ ಆಂಜನೇಯ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡ್ಕೊಂತೀವಿ, ಮಳೆ ಬರಲಿ ಫಸ್ಟು. ಯಾಕಂದ್ರೆ ಇವಾಗ ಓಡಾಡಕ್ಕೆ ಆಗ್ತಾ ಇಲ್ಲ, ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ಮಳೆ ಬರ್ಬೇಕಂತೇಳಿ ನಿನ್ನೆ ಕೂಡ ಮನವಿ ಮಾಡಿದ್ದೀನಿ ಎಲ್ಲರೂ.
ಮಳೆ ಬರ್ಬೇಕಾದ್ರೆ ದೊಡ್ಡವರು ಹಿಂದಿನ ದಿನಗಳಲ್ಲಿ ಇಲ್ಲೇ ಊರಲ್ಲಿ ಎತ್ತಿನ ಕಾಂಗೆ, ಮಡಿಕೆ ಕಾಂಗೆ ಎಲ್ಲ ಮಾಡ್ತಾರಲ್ಲ, ಅದು ಇವಾಗ ಮಾಡ್ಬೋದಲ್ಲ ನೀವೆಲ್ಲ?
ಮಾಡ್ಬೋದು, ಮಾಡ್ತಾ ಇದ್ದಾರೆ, ಅಲ್ಲಲ್ಲಿ ಮಾಡ್ತಾ ಇದ್ದಾರೆ. ಇದು ದೇವ್ರು, ಊರ್ ದೇವ್ರು ಅಂತ ಇರ್ತಾರೆ, ಊರ್ ದೇವ್ರು ಇರ್ತಾರೆ. ಅಲ್ಲಿ ಮಳೆ ಬರ್ಬೇಕು, ನಮ್ಗೆ ದೇವ್ರು ಒಳ್ಳೆ ಮಳೆ ಬಿಡ್ಲಿ, ಒಳ್ಳೆ ಫಸಲಾಗ್ಲಿ, ಎಲ್ರು ಚೆನ್ನಾಗಿರ್ಬೇಕಂತ ಮಾಡ್ತಾರೆ. ಮಾಡ್ತಾರೆ ಅವ್ರವ್ರ ಸಂಪ್ರದಾಯದಲ್ಲಿ ಅವ್ರು ಮಾಡ್ತಾರೆ. ಒಂದ್ ಕಡೆ ಮಡಿಕೆಯಲ್ಲಿ ಮಾಡ್ತಾರೆ, ಇನ್ನೊಂದ್ ಕೆರೆಯಲ್ಲಿ ಅದೇನೋ ಗಂಜಿ, ಅದು ಎಲ್ಲ ಅವ್ರವ್ರ ಇದು ಮಾಡ್ತಾ ಇರ್ತಾರೆ. ಮಾಡ್ಬೇಕು ಅಂತಲ್ಲ. ನೀನು ನಿಮ್ಗೆ ಗೊತ್ತಿರೋದು, ಆವನಿ ಜಾತ್ರೆಗೆ ನೀರು ಮಳೆ ಬರುತ್ತೆ, ಗಟ್ಟಿ ಜಾತ್ರೆಗೆ ಮಳೆ ಬರುತ್ತೆ ಅಂತ ಹೇಳಿದ್ವಿ, ಬರ್ಲಿಲ್ಲ, ಏನ್ ಮಾಡಕ್ಕಾಗಲ್ಲ. ಅದೇ ಇವಾಗ ಕಾಲ ಪರಿಸ್ಥಿತಿ ಹಂಗಿದೆ. ಇವಾಗ ಮಳೆ ಬಂದಿದ್ರೆ ಇವತ್ತು ಎಲ್ಲ ತೋಟದಲ್ಲಿ ಚೆನ್ನಾಗಿರ್ತಾ ಇತ್ತು, ಒಳ್ಳೆ ಒಂದು ಫಸಲಾಗ್ತಾ ಇತ್ತು, ರೇಟು ಚೆನ್ನಾಗಿರ್ತಾ ಇತ್ತು. ಇವಾಗ ಎಲ್ಲಿ ನೀರ್ ಸಾಕಾಗಲ್ಲ ತೋಟಕ್ಕೆ, ಅಷ್ಟು ಇದು ಬರಲ್ಲ, ಅದು ಗಟ್ಟಿ ಬರಲ್ಲ ಇದು. ಅದಕ್ಕೋಸ್ಕರ ರೈತರಿಗೆ ಲಾಸ್ ಆಗ್ತಾ ಇದೆ.
ಬೆಲೆ ಹೆಂಗಿರುತ್ತೆ ಮುಂದೆ? ಏನಾನ ಬೆಲೆ ಸಿಗುತ್ತಾ?
ಸರ್, ಇವಾಗ ಒಂದ್ ಎಕರೆಗೆ 2000 ಬಾಕ್ಸ್ ಬರತ್ತಂದ್ರೆ ಇನ್ನು ಬರೋ ಫಸಲಲ್ಲಿ 500 ಬಾಕ್ಸ್ ಬರುತ್ತೆ ಅಷ್ಟೇ ಈ ಬಿಸಿಲ್ಗೆ. ಅದ್ರಲ್ಲೂ ಆಗಲ್ಲ, ಅದ್ರಲ್ಲೂ ಆಗಲ್ಲ. ನೋಡಿ, ಇವಾಗ ರೇಟ್ ಬರುತ್ತೆ ಅಂದ್ರೆ ಫಸಲಾಗಿರಲ್ಲ, ರೇಟ್ ಬರುತ್ತೆ ಅಂದ್ರೆ ಫಸಲಾಗಿರಲ್ಲ. ಇವಾಗ 2000 ಬಾಕ್ಸ್ ಬಂದು 300 ರೂಪಾಯಿ ಹೋದ್ರೆ ಏನೋ ಒಂದು ಬಂಡವಾಳ ಬರ್ತಾರೆ, ಏನೋ ಮಾಡಕ್ ಇನ್ನೊಂದ್ಸಲಿ ಮಾಡಕ್ ಇದಾಗುತ್ತೆ. ಇವಾಗ ರೇಟ್ ಬರುತ್ತೆ, ಆವಾಗ ಈ ಬಿಸಿಲ್ಗೆ ತೋಟ ಇದಾಗಲ್ಲ, ಬೆಳೆ ಬರಲ್ಲ, ಇಳುವರಿ ಕಡಿಮೆ ಆಗುತ್ತೆ.
ಬೆಳೆ ಬರಲ್ಲ, ಇಳುವರಿ.
ಇವಾಗ ಎಲ್ಲರೂ ಬರ್ತಾರೆ, ಇನ್ನೊಂದು ಸುಮಾರು ಒಂದು 15-20 ದಿವಸದಲ್ಲಿ ಸ್ವಲ್ಪ ರೇಸ್ ಆಗುತ್ತೆ. ಎಲ್ಲ ಪಾರ್ಸಲ್ ಅವ್ರು ಬರ್ತಾ ಇದ್ದಾರೆ. ನಮ್ಮ ಒಡ್ಡಲ್ಲಿ ಟೊಮೊಟೊ ಮಾರ್ಕೆಟ್ ಅಲ್ಲಿ ಕ್ವಾಲಿಟಿ ಇದೆ, ಆ ಕ್ವಾಲಿಟಿ ನೋಡಿ ಬರ್ತಾ ಇದೆ. ಏನೋ ಚೆನ್ನಾಗಿರೋ ಐಟಮ್ ಒಂದು ಇದಾಗ ನಮ್ಮ ರೈತರು ಯಾವ ಕ್ವಾಲಿಟಿ ಹೋಗ್ತಾ ಇದೆ ನೋಡ್ತಾರೆ, ಅದೇ ಕ್ವಾಲಿಟಿ ತಕೊಂಡ್ ಬರ್ತಾರೆ ಒಡ್ಡಲ್ಲಿ ಮಾರ್ಕೆಟ್ಗೆ, ಸ್ವಲ್ಪ ರೇಸ್ ಆಗುತ್ತೆ.
ಸದ್ಯಕ್ಕೆ ಟೊಮೆಟೊ ಎಲ್ಲ ಇಲ್ಲಿಂದ ನಮ್ಮ ತಾಲೂಕು ಇದೆಲ್ಲ ಬಂದಿರೋ ಎಲ್ಲ ಬೆಳೆ.
ಹಾ? ಇಲ್ಲಿ ಲೋಕಲ್ ಅಲ್ಲಿ ಬರ್ತಾ ಇರೋದು, ಎಲ್ಲಿ ಆಚೆ ಬರ್ತಾ ಇಲ್ಲ, ಇಲ್ಲೇ ಲೋಕಲ್ ಅವರು. ಇದೇ ಟೊಮೊಟೊ ಇವಾಗ ವ್ಯಾಪಾರ ಬಂದ್ರೆ ಸಾಕು, ಸ್ವಲ್ಪ ರೇಸ್ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ರೈತರು ಒಂದು ಕ್ವಾಲಿಟಿ ಅಂತ ಹೇಳಿದ್ದೀನಿ, ಕ್ವಾಲಿಟಿ ಈ ಕ್ವಾಲಿಟಿ ಸ್ವಲ್ಪ ಬಂದ್ರೆ ಸ್ವಲ್ಪ ರೇಸ್ ಆಗುತ್ತೆ. ಪಾರ್ಸಲ್ 4 ದಿವಸ ಹೋಗ್ಬೇಕಲ್ವಾ, ಇದಾದ್ರೆ ಒಂದ್ 2 ದಿವಸ ಅನ್ನ ಆಗುತ್ತೆ, ಅದು ಸರಿ ಹೋಗುತ್ತೆ. ಇದು ಫುಲ್ ಇವಾಗ ಅನ್ನ ಆಗೋಗಿದೆ ಅಂದ್ರೆ ಸ್ವಲ್ಪ ಕ್ವಾಲಿಟಿ ಕಡಿಮೆ ಆಗುತ್ತೆ. ಕ್ವಾಲಿಟಿ ಕಡಿಮೆ ಆದಾಗ ಅವರು ಪಾರ್ಸಲ್ ಅವ್ರು ಬರೋಕ್ಕೆ ಇದಾಗ್ತದೆ.
ಕೊನೆಗೆ ಸರ್ಕಾರಕ್ಕೆ ಏನ್ ಮನವಿ ಮಾಡ್ತೀರಾ?
ಸರ್ಕಾರಕ್ಕೆ ನಾವು ಅದೇ ಇವಾಗ ಏನಂದ್ರೆ ರೈತರಿಗೆ 50, 60, 70, 80, 100, 150ವರೆಗೂ ಹೋದ ಟೊಮಾಟೊಗಳಿಗೆಲ್ಲ ಬೆಂಬಲ ಬಂದು ಘೋಷಣೆ ಮಾಡಬೇಕು. ಒಂದು ರೈತರಿಗೆ ಏನನ್ನ ಒಂದು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ರೈತರು ಈ ಬಿಸಿಲಲ್ಲಿ, ಈ ನೀರಿಲ್ದ ಟೈಮಲ್ಲಿ, ಮಳೆ ಇಲ್ದ ಟೈಮಲ್ಲಿ, ಇಂಥ ಟೈಮಲ್ಲಿ ಕೂಡ ರೈತರು ಬೆಳೆದು ಎತ್ಕೊಂಡ್ಬಂದು ಹಾಕಿದ್ರು ಇವಾಗ ರೇಟ್ ಇಲ್ಲ, ಅವ್ರಿಗೇನು ಅವ್ರ್ ಹಾಕಿರೋ ಬಂಡವಾಳ ಬರ್ಲಿಲ್ಲ ಅಂದ್ರೆ ಏನ್ ಮಾಡೋಕ್ಕಾಗಲ್ಲಲ್ವಾ, ನೆಕ್ಸ್ಟ್ ಮಾಡ್ಬೇಕಂತ ಆಗಲ್ಲಲ್ವಾ, ಅದಕ್ಕೋಸ್ಕರ.
ಮತ್ತೆ ಈಗ ವೇಸ್ಟೇಜ್ ಜಾಗ ಕೊಟ್ಟಿದ್ರಲ್ಲ, ಎಲ್ಲ ಆಗಿದೆಯಾ? ವೇಸ್ಟೇಜ್ ಹಾಕೋದಕ್ಕೆ ಜಾಗ ಕೊಟ್ಟಿದ್ರಲ್ಲ, ಅದೆಲ್ಲ ಆಗಿದೆ?
ಅದು ಮೊನ್ನೆ ಆಫೀಸರ್ ಬಂದು ನೋಡಿದ್ರು. ಇದು ಇವಾಗ ಚುನಾವಣೆ ಇದರಲ್ಲಿದ್ದಾರೆ, ಅತ್ತ ಮುಗಿದ ತಕ್ಷಣ ಬಂದು ನೋಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಮಾಡ್ಬೇಕು, ಯಾಕಂದ್ರೆ ಇದು ಅದು ಮಾಡಿದ್ರೆ ಎಲ್ಲ ಅದಕ್ಕೂ ನಮ್ಗೂ ಇದಾಗತ್ತೆ. ಯಾಕಂದ್ರೆ ಇಲ್ಲ ನಾವು ಈ ವೇಸ್ಟ್ ಎತ್ಕೊಂಡೋಗಿ ರೈತರು ಬೆಳೆಯೋ ತೋಟದ ಪಕ್ಕದಲ್ಲಿ ಹಾಕಿದ್ರೇನು ಆ ತೋಟಕ್ಕೆ ರೋಗ ಬರುತ್ತೆ, ರೋಡಲ್ಲಿ ಹಾಕಿದ್ರೇನು ಜನರಿಗೆ ತೊಂದರೆ ಆಗುತ್ತೆ. ಅದೆಲ್ಲ ಏನು ಆಗ್ಬಾರ್ದು ಅಂತೇಳಿ ಒಂದು 5 ಎಕರೆ ಜಮೀನು ನಾವು ಇದ್ ತೋರಿಸಿದ್ದೀವಿ, ಅದು ಸೆಟ್ ಮಾಡಿದರೆ ಅಲ್ಲೇ ಹಾಕಿ ಬರ್ನ್ ಮಾಡ್ಬೇಕು. ಯಾಕಂದ್ರೆ ಇದು ಕೊಲ್ತೋದಾಗ ಎಲ್ಲಾದ್ರೂ ಹುಳುಗಳು ಬರೋದು, ಕಾಯಿಲೆ ಬರೋದು ಇವಾಗ ಈ ತರ ಇದೆ. ಇಂಥ ಟೈಮಲ್ಲೂ ವೇಸ್ಟ್ ಎಲ್ಲಿನೂ ಹಾಕೋಕ್ಕಿಲ್ಲ, ಇವಾಗ ಆ ತರ ಇದೆ.